ಎಲ್ಲರಿಗೂ ನಮಸ್ಕಾರ. Nam kade Nota Nam kade uta ಚಾನಲ್ಗೆ ಸ್ವಾಗತ. ಇವತ್ತಿನ ನಮ್ಮ ಕಡೆ ಊಟ Majjige saaru. Majjige saaru ಆಲ್ರೆಡಿ ನಮ್ಮ ಚಾನಲಲ್ಲಿ ಅಪ್ಲೋಡ್ ಆಗಿ 1 ಲಕ್ಷಕ್ಕಿಂತ ಹೆಚ್ಚು ವೀಕ್ಷಣೆ ಪಡೆಯುತ್ತಿದೆ. ಹಾಗೆ ತುಂಬ ಜನರು ಇದನ್ನು ಟ್ರೈ ಮಾಡಿ ತುಂಬ ಚೆನ್ನಾಗಿರುತ್ತೆ ರುಚಿ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ಇವತ್ತು ಇನ್ನೊಂದು ರೀತಿಯ Majjige saaru ಮಾಡೋದನ್ನು ನಮ್ಮಮ್ಮ ತೋರಿಸ್ಕೊಡ್ತಾ ಇದ್ದಾರೆ. ಬನ್ನಿ ನೋಡ್ಕೊಂಡು ಬರೋಣ. ಆಯ್ತಮ್ಮ ಮಜ್ಜಿಗೆ ಕಡ್ಕೊಂಡಿದ್ದು?
ಹೂನಮ್ಮ, ಕಡ್ದಿದ್ದಾಯ್ತು. ಈಗ ಸಾರಿಗೆ ಇದು ಮಾಡ್ಕೊಂತೀನಿ.
ಸರಿನಮ್ಮ.
ಮಜ್ಜಿಗೆ ಸಾರಿಗೆ ರುಬ್ಬಕ್ಕೆ ಬೆಳ್ಳುಳ್ಳಿ ಸುಲ್ದಿಟ್ಕೊಂಡಿದ್ದೀನಿ. ಈಗ ಹುರ್ಕೋಬೇಕು ಅದನ್ನು. ಒಂದು ಈರುಳ್ಳಿ ಕಾಯಿ ತುರಿದಿಕ್ಕೊಂಡಿದ್ದೀನಿ. ಇದನ್ನು ಒಗ್ಗರಣೆಗೆ ಹಚ್ಚಿ ಇಕ್ಕಿದ್ದೀನಿ ಒಂದ.
ಸಾಸಿವೆ. ಹುರ್ಕೊಳ್ಳೋಕೆ ಈರುಳ್ಳಿ ಬೆಳ್ಳುಳ್ಳಿ.
ಈರುಳ್ಳಿ ಬೆಳ್ಳುಳ್ಳಿ ಹುರಿಯೋಕೆ. ಈಗ ಇದನ್ನ ಇಳಿಸ್ಕೊಂತೀನಿ. ಈಗ ನಮ್ಮ ಹುಳ್ಳಿ ಕಾಳು ಹುರ್ಕೊಂತೀನಿ. ಕೆಲವರು ಈ ತರಕಾರಿ ಹಾಕ್ತಾರೆ. ನಾವು ಹುಳ್ಳಿಕಾಳ ಯಾತ್ರವನ ಇದ್ದರೆ ಹುರಿದು ಬಿಟ್ಟು ಹಾಕಂತೀವಿ. ಚೆನ್ನಾಗಿರ್ತೈತೆ. ಹುಳ್ಳಿಕಾಳು ಹುರಿದು ಹಾಕ್ಬಿಟ್ರೆ ಮಜ್ಜಿಗೆ ಸಾರಿಗೆ ಚೆನ್ನಾಗಿರ್ತೈತೆ. ಹಾಗ್ಯವೇ ನೋಡಿ, ಈಗ ಹಿಂಗೆ ಚಟ ಚಟ ಅನ್ನಂಗೆ ಹುರ್ಕೋಬೇಕು. ಅದು ಹುರ್ದಿರೋ ಹುಳ್ಳಿಕಾಳು ಗಮಲು ಕಮ್ಮು ಗಮಲ್ ಬರ್ತೈತಿ.
ಬರ್ತಾ ಇದೆ ಅಮ್ಮ.
ಹಂಗೆ ಹುರ್ಕೋಬೇಕು. ಸರಿ, ಇಳಿಸ್ತೀನಿ.
ಈ ಥರ.
ಆ ಥರ ಕೆಂಪು ಹುರ್ಕೋಬೇಕು. ಈಗ ನಮ್ಮ ರುಬ್ಕಣಕ್ಕೆ ಒಂದ್ ಸ್ವಲ್ಪ ಅಕ್ಕಿ ಹಿಟ್ಟು ತಗೊಂಡಿದ್ದೀನಿ, ಕಾಯಿ ತುರ್ದಿಕ್ಕೊಂಡಿದ್ದೀನಿ, ಈರುಳ್ಳಿ ಬೆಳ್ಳುಳ್ಳಿ ಹುರ್ದಿಕ್ಕೊಂಡಿದ್ದೀನಿ. ಇದನ್ನ ಹುರ್ದಿಲ್ಲ, ಇದು ಒಗ್ಗರಣೆಗೆ ಹಾಕ್ತೀನಿ. ಈಗ ಖಾರದ ಪುಡಿ ಸಾಂಬಾರ್ ಪುಡಿ ಹಾಕೊಂತೀನಿ. Majjige saaru ಹುಳಿ ಇದ್ರೆ ಒಂದ್ ಸ್ವಲ್ಪ ಖಾರ ಇದ್ ಮಾಡ್ಕೊಳ್ರಿ.
ಏನು ಮಾಡ್ಕೋಬೇಕು?
ಜಾಸ್ತಿ ತಾಬೇಕು.
ಸರಿ, ಹಂಗಂತ ಹೇಳ್ಬೇಕು ನೀವು.
ಈಗ ಸಾಂಬಾರ್ ಪುಡಿ. ಸಾಂಬಾರ್ ಪುಡಿ ಏನು ಸ್ಯಾನೆ ಹಾಕೋಬೇಡ್ರಿ, ಸಾಕು. ಅದೇನು ಸಾಂಬಾರ್ ಪುಡಿ ಸ್ಯಾನೆ ಹಾಕಿರೇನು ಚೆನ್ನಾಗಿರಲ್ಲ, ಸಾಕು.
ಸ್ವಲ್ಪ ಹಾಕೋಬೇಕಾ?
ಒಂದು ಅರ್ಧ ಸ್ಪೂನ್ ಒಟ್ಟು ಮುಕ್ಕಾಲು ಸ್ಪೂನ್ ಒಟ್ಟು ತಗೋಬೇಕು, ಸಾಕು.
ಅಕ್ಕಿ ಹಿಟ್ಟು ಏನಕ್ಕೆ ತಗೊಳ್ಳೋದಮ್ಮ?
ಅಕ್ಕಿ ಹಿಟ್ಟು ಅಕ್ಕಿ ನೆನೆ ಹಾಕ್ಬೇಕು ಸಾರು ಮಂದ ಬರೋಕ್ಕೆ. ಅದು ಅಕ್ಕಿ ಮರ್ತನಲ್ಲ ನೆನೆಕದ, ಅದಕ್ಕೆ ಒಂದು ಸ್ವಲ್ಪ ಅಕ್ಕಿ ಹಿಟ್ಟು ತಗೊಂಡಿದ್ದೀನಿ.
ಅಕ್ಕಿ ಹಿಟ್ಟು ಹಾಕೊಬೋದಾ?
ಅಕ್ಕಿ ಹಿಟ್ಟು ಹಾಕ್ಯಬೋದು. ಇವಾಗ ಮರ್ತು ಬಿಡ್ತೀವಿ, ರುಬ್ಬಕ್ಕೆ ನೆನೆ ಹಾಕ್ಯಬೇಕು ಅಕ್ಕಿನ, ಆಗ್ಲಿಲ್ಲ. ಹಂಗಾಗಿ ಒಂಚೂರು ಅಕ್ಕಿ ಹಿಟ್ಟು ಹಾಕ್ಕೊಂಡು ರುಬ್ಕೊಂಡ್ರು ಚೆನ್ನಾಗಿರುತ್ತೆ. ಒಂಚೂರು ಅರಿಶಿನ ಪುಡಿ ತಗೊಂಡಿದ್ದೀನಿ, ಇದನ್ನ ಕುಟ್ಟಿ ಪುಡಿ ಮಾಡಿ ಹಾಕ್ತೀನಿ. ಈಗ ಮೆಂತ್ಯ ಒಂದಿಸು, ಅರಿಶಿನ ಮೆಂತ್ಯ ಹಾಕ್ಯಬೇಕು.
ಅರ್ಶಿನ ಬೊಟ್ಟು ಮೆಂತ್ಯ ಹಾಕೋಬೇಕು.
ಹಾಕ್ಯಬೇಕು. ಈಗ ಮೆಂತ್ಯ ಹಾಕ್ತೀನಿ.
ಹುರ್ದಿರೋ ಮೆಂತ್ಯ.
ಹ್ಞೂ, ಹುರ್ದಿರೋ ಮೆಂತ್ಯ. ಆಮೇಲೆ ಸೇವ್ ಹಾಕೋಬೇಡ್ರಿ, ಹುರ್ದಿರವು.
ಸರಿನಮ್ಮ. ಇದಿಷ್ಟು ರುಬ್ಕೋಬೇಕೀಗ.
ಹ್ಞೂ, ಇದೀಗ ರುಬ್ಕೋಬೇಕು. ರುಬ್ಕೊ ಬರ್ತೀನಿ.
ಇಗಳಮ್ಮ ಈರುಳ್ಳಿ, ಬೆಳ್ಳುಳ್ಳಿ, ಅರಿಶಿನ, ಮೆಂತ್ಯ ಎಲ್ಲ ತೋರಿಸಿನಲ್ಲ, ಕಾಯಿ, ಅಕ್ಕಿ ಪುಡಿ ಅದೆಲ್ಲನ ಈಗ ಒಗ್ಗರಣೆಗೆ ಇಕ್ಕೆಂಬ್ತೀನಿ. ರುಬ್ಬಿದ್ದೀನಿ ಎಲ್ಲನ.
ಒಗ್ಗರಣೆ ಹಾಕೊಂತೀಯಾ?
ಹ್ಞೂ, ಈಗ ಒಗ್ಗರಣೆ ಹಾಕೊಂತೀನಿ. ಈಗಳಮ್ಮ ಎಣ್ಣೆ ಹಾಕ್ಕೊಂಡಿದ್ದೆ, ಸಾಸಿವೆ ಹಾಕ್ತೀನಿ. ಈಗ ಕರಿಬೇವಿನ ಸೊಪ್ಪು, ಈಗ ಈರುಳ್ಳಿ, ಖಾರ ರುಬ್ಬಿರದ ಮಜ್ಜಿಗೆ ಹಾಕಂತೀನಿ. ಮಜ್ಜಿಗೆ ಹಾಕ್ಕೊಂಡು ಇವಾಗ ಒಗ್ಗರಣೆಗೆ ಒಯ್ತೀನಿ. ಈಗ ಈಗ ಹಾಕ್ಕೊಂತೀನಿ.
ರುಬ್ಬಿರೋ ಮಸಾಲೆನ ಮಜ್ಜಿಗೆಗೆ ಹಾಕೊಂಡು ಒಗ್ಗರಣೆಗೆ ಒಯ್ಕೋಬೇಕು.
ಹ್ಞೂ, ಒಯ್ಕೋಬೇಕು. ಹಿಂಗೆ ಮಳ್ಳ ಗಂಟನ ತಿರುಕಂತಲೇ ಇರಬೇಕು, ಇಲ್ಲ ಅಂದರೆ ಸಾರು ಒಡಿತೈತಿ.
ಅದೆಲ್ಲ ಬಾಣ್ಲಿ ಒಗ್ಗರಣೆ ಹಾಕೊಂಡ್ಬಿಟ್ಟು ಇದಕ್ಕೆ
ಇದು ಕೊಯ್ಕೊಂಡಿದ್ದೀನಿ. ಇದು ಕಾಯ ಗಂಟನ ತಿರುತ್ತಲೇ ಇರ್ಬೇಕು, ಅದು ಮಳ್ಳುತ್ತೆ ಅಂತ ತಕ ತಿರುತ್ತಾನೇ ಇರಬೇಕು.
ನಿಲ್ಸ್ಬಾರ್ದು.
ಹ್ಞೂ.
ನಿಲ್ಸಿದ್ರೆ ಏನಾಗುತ್ತಮ್ಮ?
ನಿಲ್ಸಿರೆ ಒಡೆದೋಗುತ್ತೆ ಸಾರು. ಎಳ್ಳೆ ಅದು ಸಾರು ಚೆನ್ನಾಗಿರಲ್ಲ ಅದು ಒಡೆದು ಬಿಟ್ರೆ. ಅದಕ್ಕೆ ಮಜ್ಜಿಗೆ ಸಾರು ಯಾವತ್ತೂ ಹಿಂಗೆ ಒಗ್ಗರಣೆ ಮಾಡ್ಕೊಂಡು ಅದಕ್ಕೆ ಒಯ್ದ್ಮೇಲೆ ತಿರುತ್ತಾನೇ ಇರಬೇಕು.
ಸರಿನಮ್ಮ.
ಮಳ್ಳಗಂಟನ. ಉಪ್ಪು ಹಾಕ್ತೀನಿ. ಇದಕ್ಕೆ ಮಜ್ಜಿಗೆ ಸಾರಿಗೆ ಒಂಚೂರು ಉಪ್ಪು ಖಾರ ಮುಂದಾಗಿರಬೇಕು. ಅವು ಹುಳಿ ಇರ್ತೈತಲ್ಲ ಮಜ್ಜಿಗೆ. ಪಾಕೆಟ್ ಮಜ್ಜಿಗೆ ಆದರೆ ಹುಳಿ ಇರಲ್ಲ, ಮನೆ ಮಾಡಿರೋ ಮಜ್ಜಿಗೆ ಆದರೆ ಒಂದು ಸ್ವಲ್ಪ ಹುಳಿ ಇರುತ್ತೆ.
ಹುಳಿ ಇರುತ್ತೆ.
ಹುಳಿ ಇದ್ರೇ ಮಜ್ಜಿಗೆ ಸಾರು ಚೆನ್ನಾಗಿರೋದು, ಕಾದೋಟು ಚೆನ್ನಾಗಿರುತ್ತೆ.
ನಮ್ಮ ಮನೇಲಿ ಮಜ್ಜಿಗೆ ಸಾರನ್ನ ಲೋಟ ಕೊಯ್ಕೊಂಡು ಕುಡಿತೀವಿ, ಅಷ್ಟು ಇಷ್ಟ ನಮಗೆ.
ನನಗಂತೂ ಭಾರಿ ಇಷ್ಟ ಮಜ್ಜಿಗೆ ಸಾರು.
ನಮ್ಮಮ್ಮಂಗೂ ಇಷ್ಟ, ನನಗೂ ಇಷ್ಟ ಮಜ್ಜಿಗೆ ಸಾರು.
ಅನ್ನಕ್ಕಂತೂ ಒಳ್ಳೆ ಈ ಮೊಸರು ಒಯ್ಕಣಂಗೆ ಇರ್ತೈತಿ.
ಅನ್ನಕ್ಕಂತೂ ಸಖತ್ ಚೆನ್ನಾಗಿರ್ತೈತೆ ಅನ್ನಕ್ಕೆ.
ಸಖತ್ತಾಗಿರ್ತೈತಿ, ಅನ್ನ ಇದು ಇಷ್ಟ ಅಲ್ಲ, ಮುದ್ದಿಗೂ ಚೆನ್ನಾಗಿರುತ್ತೆ.
ಸಾರನ್ನೇ ಲೋಟ ಕೊಯ್ಕೊಂಡು ಕುಡಿತೀವಿ ಅಂದರೆ ನೋಡ್ರಿ ಹೆಂಗಿರ್ಬೇಕಾದ ಟೇಸ್ಟ್ ಅಂತ. ಅಷ್ಟಿಷ್ಟ ಮಜ್ಜಿಗೆ ಸಾರು ಅಂದರೆ ನನಗಂತೂ.
ನೆಗಡಿಗೆ ಒಳ್ಳೇದಮ್ಮ. ನೆಗಡಿ ಆದರೆ ಈ ಥರ ಮಜ್ಜಿಗೆ ಸಾರು ಮಾಡ್ಕೊಂಡು ಕುಡಿದ್ರೆ ತೋ ಬಿಸಿ ಅದ್ದ ನೆಗಡಿನೂ ಮೇಲಾಗುತ್ತೆ. ದೊಡ್ಡವ್ರು ಹೇಳೋದು ಅದೇನೆ, ನಾನು ಅಬ್ಸರ್ವ್ ಮಾಡಿದ್ದೀನಿ. ಮಜ್ಜಿಗೆ ಸಾರು ಕುಡಿದು ನೆಗಡಿ ಮೇಲಾಗಿರೋದ.
ಅದಕ್ಕೆ ಅರಿಶಿನ ಮೆಂತ್ಯ ಎಲ್ಲ ಹಾಕಿರ್ತೀವಿ ನೋಡು.
ಅದಕ್ಕೆ ಚೆನ್ನಾಗಿರುತ್ತಾ?
ಅದು ನೆಗಡಿ ಮೇಲಾಗುತ್ತೆ. ಅರಿಶಿನ, ಮೆಂತ್ಯ, ಉಪ್ಪು, ಸಾಂಬಾರು ಪುಡಿ ಎಲ್ಲ ಮಿಶ್ರಣ ಆಗಿರ್ತೈತಲ್ಲ. ನೆಗಡಿಗೆ ಒಳ್ಳೆಯದು. ಅರಿಶಿನ ಏನು ಅಂತಿದ್ದೆ? ಈರುಳ್ಳಿ, ಅರಿಶಿನ.
ಏನಂತೀನಿ ನಾನು? ಅರ್ಶಿಣನೇ ಅಂತೀನಿ.
ಅಲ್ಲ, ನಾನು ಹೇಳಿದ್ದು ನಿನ್ಗೆ ಅರಿಶಿನ, ಈರುಳ್ಳಿ ಇಂಥದೆಲ್ಲ ಕಾಯಿಲೆಗಳಿಗೆ ಒಳ್ಳೇದು.
ನಿಮ್ಗೆಲ್ಲ ಯಾವ್ಯಾವ ಸಾರು ಫೇವ್ರೇಟ್ ಅಂತ ಕಮೆಂಟ್ ಮಾಡಿ.
ಅಳ್ತೈತೆ ಸಾರು. ಹುಳ್ಳಿ ಕಾಳು ಹಾಕ್ತೀನಿ. ಇದೇನೇನು ಸ್ಯಾನೆ ಹೊತ್ತೇನು ಬೇಯೋದೇನಿಲ್ಲ. ಒಟ್ಟಿಗೆ ಮಳಸಿ ಹಾಕ್ಕೋಬೇಕು. ಸಾರು ಮಳ್ಳಿಸ್ಕೊಂಡು ಹಾಕ್ಕೋಬೇಕು.
ಹೌದಾ?
ಹುಳ್ಳಿಕಾಳು ಚೆನ್ನಾಗಿರುತ್ತೆ. ಊಟಕ್ಕೆ ನೆನ್ಸ್ಕೊಳಕ್ಕೆ ಚೆನ್ನಾಗಿರುತ್ತೆ. ಸಾರು ಮಳ್ಳಿಸ್ತೊಟ್ಟುನು ಚೆನ್ನಾಗಿರುತ್ತೆ.
ಚೆನ್ನಾಗಿ ಕಾಯಿಸ್ಕೋಬೇಕು.
ಕಾಯಿಸ್ಕೋಬೇಕು.
ಇಷ್ಟನಾ?
ಹ್ಞೂ, ಇಷ್ಟೇ.
ಮಜ್ಜಿಗೆ ಸಾರು ಆಯಿತು.
ಇನ್ನೇನು ಇದಕ್ಕೇನಿಲ್ಲ, ಆಗೋತು. ಇನ್ನೊಂದೆರಡು ಸರಿ ಹಂಗೆ ಮಳ್ಳಿಸ್ಕೊಂಬಿಟ್ಟು ಈಗ ಎತ್ತಿಕ್ತೀನಿ.
ಸಾರು ಕೊಡಮ್ಮ, ಕುಡಿಯೋಣ.
ಈಗಳಮ್ಮ, ಹೆಂಗು ನೆಗಡಿ ಆಗೈತಿ ಅಂತೀಯ, ಕುಡಿ. ಸುಡ್ತೈತೆ, ಆರಿಸ್ಕ.
ನೋಡಿದ್ರಲ್ಲ ಹೇಗೆ ಮಾಡಿದ್ರು ನಮ್ಮಮ್ಮ ಹುರ್ದುಳ್ಳಿ ಕಾಳು ಹಾಕಿದ ಮಜ್ಜಿಗೆ ಸಾರನ್ನ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ. ಹಾಗೆ ಇನ್ನೂ ಯಾರು Nam kade Nota Nam kade uta ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ, ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ನಾವಿನ್ನು ಈ ವಿಡಿಯೋದಿಂದ ಹೋಗಿ ನೆಕ್ಸ್ಟ್ ವಿಡಿಯೋದಲ್ಲಿ ಹೊಸ ರೆಸಿಪಿ ಜೊತೆ ಬರ್ತೀವಿ ಅಂತ ಹೇಳ್ತಾ ನಾವಿನ್ನು ಹೋಗಿ ಬರ್ತೀವಿ. ವೆಯ್ಟ್ ಮಾಡ್ತೀರಿ ಎಲ್ಲರೂ ನಮ್ಮ ಬರುವಿಕೆಗೆ. Thank you so much.